Hey everyone, you're watching News Insights.
ಸಂಸ್ಥೆಗಳಾಗಲಿ ಸರ್ಕಾರಗಳಾಗಲಿ ನಿರ್ಲಕ್ಷ್ಯ ಧೋರಣೆ ತಾಳ್ತಾ ಇದ್ರು. ಸಂಘ ಬೀದರ್ನಿಂದ ಚಾಮರಾಜನಗರ ತನಕ ಬೆಂಗಳೂರು ಸೇರಿ ಎಲ್ಲ ಜಿಲ್ಲೆಗಳಲ್ಲಿ ಹೋರಾಟ ಮಾಡಿ, ಪ್ರವಾಸ ಮಾಡಿ, ಒಂದು ಬಲಿಷ್ಠವಾದ ಒಂದು ಸಂಘ ಮಾಡಿ, ಸಂಘಟನೆ ಮಾಡಿ, ಅದರ ಮುಖಾಂತರ ರಾಜ್ಯಾದ್ಯಂತ ನಾವು ಹಲವಾರು ಹೋರಾಟಗಳನ್ನ ಮಾಡಿದ್ದೀವಿ. ಇದ್ರ ಪರವಾಗಿ 2017ರಲ್ಲಿ ಏನು ಗುತ್ತಿಗೆ ಪದ್ಧತಿಯಲ್ಲಿ ಪೌರ ಕಾರ್ಮಿಕರನ್ನ ಒಂದು ಗುಲಾಮ ಪದ್ಧತಿಯಲ್ಲಿ, ಆಧುನಿಕ ಜೀತ ಪದ್ಧತಿಯಲ್ಲಿ ಗುತ್ತಿಗೆದಾರರು ದುಡಿಸ್ಕೊಳ್ತಾ ಇದ್ರು. ನಾವು ಮೊದಲನೇ ಹೋರಾಟವಾಗಿ ಅಲ್ಲಿ ಹೋರಾಟ ಮಾಡಿ ಆ ಗುತ್ತಿಗೆ ಪದ್ಧತಿ ಎಂಬ ಅನಿಷ್ಟ ಪದ್ಧತಿಯನ್ನು ನಾವು ತೆಗೆದಾಕಿ ಅದನ್ನು ತೆರವುಗೊಳಿಸಿದ್ದೀವಿ. ಎರಡನೇದಾಗಿ ಕನಿಷ್ಠ ವೇತನ ಕೊಡ್ತಾ ಇರಲಿಲ್ಲ ಸ್ಥಳೀಯ ಸಂಸ್ಥೆಗಳಲ್ಲಿ. ಹೋರಾಟ ಮಾಡಿ 17,000 ರೂಪಾಯಿ ಸಂಬಳ ಕೊಡೋ ರೀತಿಯಲ್ಲಿ ಕನಿಷ್ಠ ವೇತನ ಮಾಡಿಸೋದಕ್ಕೆ ಸಂಘ ಕಾರಣ ಆಗಿರ್ತದೆ. ಮತ್ತು ಈ ಗುತ್ತಿ ಕಾಯಮಾತಿ, ಈ ಕಾಯಮಾತಿ ಆಗಲಿಕ್ಕೂ ಸಹ 2019ರಲ್ಲಿ ನಾವು ಒಂದು ದೊಡ್ಡ 4 ದಿನಗಳ ಕಾಲ ಕರ್ನಾಟಕ ಪೂರ್ತಿ ಸ್ವಚ್ಛತೆ ಕೆಲಸವನ್ನು ಬಂದ್ ಮಾಡಿ ಒಂದು ದೊಡ್ಡ ಹೋರಾಟ ಮಾಡಿದ ಪರಿಣಾಮ ಈ ಸ್ವಚ್ಛತೆ ಕೆಲಸ ಮಾಡೋ ಪೌರ ಕಾರ್ಮಿಕರಿಗೆ ಕಾಯಮಾತಿ ಮಾಡಲಿಕ್ಕೆ ಒಂದು ಚಾಲನೆ ಸಿಕ್ಕಿದೆ. ಅದ್ರ ಪ್ರಕಾರ ಈಗ 29,000 ಜನಕ್ಕೆ ಕರ್ನಾಟಕದಲ್ಲಿ ಕಾಯಮಾತಿ ಆಗಿದೆ. ಇನ್ನೂ 9,000 ಜನ ಇದ್ದಾರೆ. ಒಟ್ಟು 38,000 ಜನ ರಾಜ್ಯದಲ್ಲಿ ಪೌರ ಕಾರ್ಮಿಕರು ಕೆಲಸ ಮಾಡ್ತಾ ಇದ್ದಾರೆ. ಇದರಲ್ಲಿ 29,000 ಜನಕ್ಕೆ ಕಾಯಮಾತಿ ಆಗಿದೆ. ಇನ್ನೂ 9,000 ಜನಕ್ಕೆ ಕಾಯಮಾತಿ ಆಗಬೇಕು. ಅದನ್ನು ನಾವು ಸಮಾವೇಶದಲ್ಲಿ ಅದನ್ನು ಪ್ರಮುಖ ಬೇಡಿಕೆಯಾಗಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಸರ್, ಮುಖ್ಯವಾಗಿ BBMPಲಿ 15,400 ಜನ ಕೆಲಸ ಮಾಡ್ತಾ ಇದ್ದಾರೆ. ಇಲ್ಲಿ 15,400 ಜನಕ್ಕೂ ಕಾಯಮಾತಿ ಆದೇಶ ಆಗಿದೆ. ಅದು ಸಂಘದ ಹೋರಾಟದ ಪರವಾಗಿ BBMPಯಲ್ಲಿ ಸುಮಾರು ಹೋರಾಟಗಳು ಮಾಡಿ ಸ್ವಚ್ಛತೆ ಕೆಲಸ ಬಂದ್ ಮಾಡಿ ನಾವು ಮಾಡಿರೋದ್ರಿಂದ BBMPಯಲ್ಲಿ ಎಲ್ಲರಿಗೂ ಕಾಯಮಾತಿ ಆಗಿದೆ. ಸ್ಥಳೀಯ ಸಂಸ್ಥೆ ಪುರಸಭೆಗಳಲ್ಲಿ, ನಗರಸಭೆಗಳಲ್ಲಿ 90% ಕಾಯಮಾತಿ ಆಗಿದೆ. ಪಾಲಿಕೆಗಳಲ್ಲಿ 10 ನಗರ ಪಾಲಿಕೆಯಲ್ಲಿ ಒಂದು 50% ಕಾಯಮಾತಿ ಆಗಿದೆ. ಇನ್ನು ಉಳಿಕೆಯನ್ನು ಕಾಯಂ ಮಾಡಬೇಕು. ಮತ್ತು ಈ ಸಮಾವೇಶದಲ್ಲಿ ಮುಖ್ಯವಾಗಿ ಲೋಡರ್ಸ್, ಕ್ಲೀನರ್ಸ್ನ ಈ ಪ್ರಕ್ರಿಯೆಯಿಂದ ದೂರ ಇಟ್ಟಿದ್ದಾರೆ. ಅವರಿನ್ನೂ ಗುತ್ತಿಗೆ ಪದ್ಧತಿಯಲ್ಲೇ ದುಡಿತಾ ಇದ್ದಾರೆ.
KMC act ಪ್ರಕಾರ ಕಸ ಗುಡಿಸೋರು, ಕಸ ತುಂಬೋರು, ಕಸ ಸಾಗಾಣಿಕೆ ಮಾಡೋರು, ಒಳಚರಂಡಿ ಕೆಲಸ ಮಾಡೋರು, ಇವರೆಲ್ಲ ಪೌರಕಾರ್ಮಿಕರಂತ ಡೆಫಿನೇಷನ್ ಇದೆ. ಅದರ ಅಧಿಕಾರಿಗಳ ಬೇಜವಾಬ್ದಾರಿಯಿಂದ ಎಲ್ಲರನ್ನೂ 4 ವಿಭಾಗ ಮಾಡಿಬಿಟ್ಟಿದ್ದಾರೆ. ಇದರಿಂದ ಚಾಮರಾಜನಗರದಿಂದ ಬೀದರ್ ತನಕ 30,000ಕ್ಕೂ ಹೆಚ್ಚು ಜನ ಭಾಗವಹಿಸ್ತಾ ಇದ್ದಾರೆ. ಎಲ್ಲ ಜಿಲ್ಲೆಗಳಿಂದ ಜನ ವಾಲಂಟಿಯರ್ ಆಗಿ ಬಸ್ಗಳು ಮಾಡಿಕೊಂಡು ಬರ್ತಾ ಇದ್ದಾರೆ. BBMPಯಲ್ಲಿ ಸಹ ಸುಮಾರು 15,000 ಜನಸಂಖ್ಯೆ ಅವರು ಬರ್ತಾ ಇದ್ದಾರೆ. ಈ ಸಮಾವೇಶ ಬಹುಶಃ ಒಂದು ಐತಿಹಾಸಿಕ ಸಮಾವೇಶ. ಈ ಸಮಾವೇಶದಿಂದ ಪೌರಕಾರ್ಮಿಕರ ಸಂಘಟನೆ ಇನ್ನೂ ಹೆಚ್ಚಿಗೆ ಸಂಘಟಿತರಾಗ್ತಾರೆ. ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡೋದು ಈ ಸಮಾವೇಶದ ಮೂಲಕ. ನಮ್ಮ ಬೇಡಿಕೆಗಳನ್ನ ನೀವು ಈಡೇರಿಸ್ತಾ ಇದ್ರೆ ನಾವು ಹೋರಾಟ ಮಾಡ್ತೀವಿ ಅನ್ನೋದು ಉದ್ದೇಶವಾಗಿ ಸಂಘಟನೆ ಈ ಸಮಾವೇಶವನ್ನು ಮಾಡ್ತಾ ಇದ್ದೀವಿ. ಜೊತೆಗೆ 25 ವರ್ಷ ಆಗಿದೆ, 20 ಸಂಘ ಪ್ರಾರಂಭ ಆಗಿ ರಜತ ಮಹೋತ್ಸವವನ್ನು ಮಾಡ್ತಾ ಇರೋದ್ರಿಂದ ಇಡೀ ರಾಜ್ಯಾದ್ಯಂತ ಪೌರಕಾರ್ಮಿಕರು ಬಂದು ಇಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅದರಿಂದ ಸರ್ಕಾರದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಸಂಬಂಧಪಟ್ಟ ಸಚಿವರುಗಳು, ಗೃಹ ಸಚಿವರು ಎಲ್ಲರೂ ಬರ್ತೀವಂತ ಹೇಳಿದ್ದಾರೆ. ಈ ಸಮಾವೇಶ 11, 12 ಗಂಟೆಗೆ ಪ್ರಾರಂಭ ಆಗುತ್ತೆ. ಪೌರಕಾರ್ಮಿಕರು ಬೆಳಗ್ಗೆ 10 ಗಂಟೆಗೆ ಎಲ್ಲ ಸೇರ್ತಾರೆ. ಆ ದಿನ ಇಡೀ ರಾಜ್ಯಾದ್ಯಂತ ಕೆಲಸ ಮಾಡೋದಕ್ಕೆ ಅನುಮತಿಯನ್ನು ಕೊಟ್ಟಿದ್ದಾರೆ. ರಜಾ ಕೊಡಲಿಕ್ಕೆ ಅನುಮತಿಯನ್ನು ಕೊಟ್ಟಿದ್ದಾರೆ. DMA ಸರ್ಕಾರದಿಂದ ಅನುಮತಿಯನ್ನು ಮಾಡಿಸಿದ್ದೀವಿ. ನಾವು ಸಮಾವೇಶ ಮಾಡ್ತಾ ಇದ್ದೀವಿ. ಈ ಸಮಾವೇಶಕ್ಕೆ ಪೌರಕಾರ್ಮಿಕರು ಭಾಗವಹಿಸಲಿಕ್ಕೆ ಎಲ್ಲ ಸ್ಥಳೀಯ ಸಂಸ್ಥೆಗಳಿಂದ ನಮಗೆ ಅನುಮತಿ ಕೊಡಿ ಅಂತ ಹೇಳಿದಾಗ ಸರ್ಕಾರ ಅನುಮತಿಯನ್ನು ಪಡ್ಕೊಂಡಿದ್ದೀವಿ. BBMPಯಲ್ಲೂ ಅನುಮತಿಯನ್ನು ಕೊಟ್ಟಿದ್ದಾರೆ. ಅದರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಪೌರಕಾರ್ಮಿಕರು ಆ ದಿನ 10 ಗಂಟೆಗೆ ಬಂದು ಸೇರ್ತಾರೆ. 10 ಗಂಟೆಯಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳಿರುತ್ತೆ. 11, 11:30ಗೆ ಮುಖ್ಯಮಂತ್ರಿಗಳು ಬರ್ತೀನಿ ಅಂತ ಹೇಳಿದ್ದಾರೆ. ಅದರಿಂದ 11:30ಗೆ ಕಾರ್ಯಕ್ರಮ ಪ್ರಾರಂಭ ಆಗುತ್ತೆ. ಈ ಕಾರ್ಯಕ್ರಮಕ್ಕೆ ತಮ್ಮಲ್ಲಿ ಕಳಕಳಿ ಮನವಿ ಅಷ್ಟೇ. ಈ ಕಾರ್ಯಕ್ರಮವನ್ನು ಒಂದು ಪೌರಕಾರ್ಮಿಕರ ಹಿತದೃಷ್ಟಿಯಿಂದ ಒಳ್ಳೆ ಪ್ರಚಾರ ಮಾಡಬೇಕು, ಪ್ರಚಾರ ಕೊಡ್ಬೇಕಂತೇಳಿ ನಾವು ಈ ಮೂಲಕ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀವಿ.
ಸರ್, ಎಲ್ಲಿ ನಡೀತಾ ಇರೋದು ಸರ್?
ಒಂದು ಸಮಾವೇಶ palace ground, gate number 4, Gayatri Vihar.